Hello friends, ನಮಸ್ತೆ, welcome back to my channel. ಇವತ್ತು ನಾನು ನಿಮ್ಮ ಜೊತೆ ಅಕ್ಕಿ ರೊಟ್ಟಿ ಮತ್ತು green colour chicken curry Mangalore ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನಾನು ಎಸ್ ಎಮ್ ಕಂಪನಿದು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೇನೆ. ನಿಮಗೆ ಯಾವ ಕಂಪನಿದು ಅಕ್ಕಿ ಹಿಟ್ಟು ಬೇಕಾದರೂ ಯೂಸ್ ಮಾಡ್ಬೋದು. ಅಕ್ಕಿ ಹಿಟ್ಟನ್ನು ಕಲಿಸಲಿಕ್ಕೆ ಇಲ್ಲಿ ನಾನು ಬಿಸಿ ನೀರು ಯೂಸ್ ಮಾಡ್ತಾ ಇದ್ದೇನೆ. ತುಂಬ ಬಿಸಿ ಏನಿಲ್ಲ, ಮೀಡಿಯಮ್ ಬಿಸಿ ನೀರಲ್ಲಿ ನಾನು ಕಲಿಸ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು, ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್. ಆಯಿಲ್ ಹಾಕೋದರಿಂದ ಕೈಗೆಲ್ಲ ಅಂಟುವುದಿಲ್ಲ ಹಿಟ್ಟು, ಮತ್ತು ಪತರು ಕೂಡ ನೈಸಾಗಿ ಬರ್ತದೆ. ಮೊದಲು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಈ ನೀರಿಗೆ ಎಷ್ಟು ಅಕ್ಕಿ ಹಿಟ್ಟು ಬೇಕು ಅಷ್ಟನ್ನು ಸೇರಿಸ್ಬಿಟ್ಟು ಕಲಸಿ. ಹಿಟ್ಟು ಜಾಸ್ತಿಯಾಗಿ ನೀರು ಕಮ್ಮಿ ಆದರೆ ಎಕ್ಸ್ಟ್ರಾ ನೀರು ಸೇರಿಸ್ಬೋದು, ಪ್ರಾಬ್ಲಮ್ ಏನೂ ಇಲ್ಲ. ಈಗ ಅಕ್ಕಿ ಹಿಟ್ಟನ್ನೆಲ್ಲ ಸೇರಿಸಿ ಅರ್ಧ ಪ್ಯಾಕೆಟಷ್ಟು ನಾನಿಲ್ಲಿ ಹಾಕ್ತಾ ಇದ್ದೇನೆ. ಕೆಲವರಿಗೆ ನೀರೆಲ್ಲ ಅಂದಾಜೆ ಆಗೋದಿಲ್ಲಲ್ಲ ಎಷ್ಟು ಹಾಕಬೇಕಂತ, ಅದಕ್ಕೋಸ್ಕರ ನೀರು ಜಾಸ್ತಿ ಆದರೆ ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕಿ, ಪ್ರಾಬ್ಲಮ್ ಏನಾಗೋದಿಲ್ಲ. ಒಂದು ವೇಳೆ ನೀರು ಕಮ್ಮಿ ಹಿಟ್ಟು ಜಾಸ್ತಿ ಆದರೆ ಎಕ್ಸ್ಟ್ರಾ ನೀರು ಸೇರಿಸಿ ಕೂಡ ಕಲಿಸ್ಬೋದು. ಈಗ ನೋಡಿ, ಇದು ಪರ್ಫೆಕ್ಟಾಗಿ ಉಂಡೆ ಮಾಡಲಿಕ್ಕೆ ಆಗ್ತದೆ. ತುಂಬ ಹಾರ್ಡು ಕೂಡ ಬೇಡ, ತುಂಬ ನೀರು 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 ಥರ ಕೂಡ ಆಗಬಾರ್ದು. ಇದು ಕರೆಕ್ಟಾಗಿ ಥಿಕ್ನೆಸ್ಸಲ್ಲಿ ಉಂಟೀಗ. ಈಗ ಎಲ್ಲ ಉಂಡೆ ಮಾಡಿ ರೆಡಿಯಾಗಿದೆ. ಈಗ ಇದನ್ನು ಹೇಗೆ ಪ್ರೆಸ್ ಮಾಡೋದಂತ ತೋರಿಸ್ತೇನೆ. ಈ ಥರದ ಪ್ರೆಸ್ ಮಾಡುವಂಥ ಇದು ಸಿಗ್ತದೆ ನಿಮಗೆ ಪಾತ್ರೆ. ಕವರಿಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಉಂಡೆ ಮಾಡಿದ್ದನ್ನು ಇಡಬೇಕು. ಆಮೇಲೆ ಇನ್ನೊಂದು ಕವರ್ ಅದರ ಮೇಲೆ ಇಟ್ಟು ಈ ಥರ ಪ್ರೆಸ್ ಮಾಡಬೇಕು. ಮ್ಯಾಂಗ್ಳೂರಲ್ಲೆಲ್ಲ ಅಕ್ಕಿ ರೊಟ್ಟಿ ಮಾಡೋದು ಇದೇ ಥರನೇ. ಈಗ ಪ್ಯಾನ್ ಬಿಸಿಯಾಗಿದೆ. ಅಕ್ಕಿ ರೊಟ್ಟಿಯನ್ನು ಮೊದಲು ಹಾಕಿ ಹಾಕಿಬಿಟ್ಟು ತುಂಬ ಹೊತ್ತು ಕಾಯಬಾರ್ದು. ಸ್ವಲ್ಪ ಹಿಟ್ಟೆಲ್ಲ ಹೋಗ್ತದಲ್ಲ, ತಕ್ಷಣ ಅದನ್ನೇನು ಮಾಡಬೇಕು ಗೊತ್ತುಂಟಾ, ಟರ್ನ್ ಮಾಡಬೇಕು. ಟರ್ನ್ ಮಾಡಿಬಿಟ್ಟು ಇನ್ನೊಂದು ಸೈಡ್ ಉಂಟಲ್ಲ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಅದು ಫೈನಲ್ ಫ್ರೈ. ಈಗ ಇನ್ನೊಂದು ಸಲ ಟರ್ನ್ ಮಾಡಿ ಪ್ರೆಸ್ ಮಾಡುವಾಗ ಈ ಥರ ಪರ್ಫೆಕ್ಟಾಗಿ ಬರ್ತದೆ ನಿಮಗೆ. ಈಗ ಅಕ್ಕಿ ರೊಟ್ಟಿ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ಈ ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಗ್ರೀನ್ ಕಲರ್ ಚಿಕನ್ ಕರಿ ತೋರಿಸ್ತಾ ಇದ್ದೇನೆ. ಚಿಕನ್ ಕರಿಗೆ ಇಲ್ಲಿ ಮೊದಲು ವೆಜಿಟೇಬಲ್ ಆಯಿಲ್ ಆಯಿಲ್ ಚೆನ್ನಾಗಿ ಬಿಸಿ ಆಗಬೇಕು. ಆಮೇಲೆ ಮೂರು ಆನಿಯನ್ ಸ್ಲೈಸ್ ಮಾಡಿ ಹಾಕ್ತಾ ಇದ್ದೇನೆ. ಆನಿಯನ್ ಉಂಟಲ್ಲ, ಲೈಟ್ ಗೋಲ್ಡನ್ ಬ್ರೌನ್ ಆಗುವವರೆಗೂ ಫ್ರೈ ಮಾಡಬೇಕು. ಈ ಥರ ಸಾರೆಲ್ಲ ಮಾಡುವಾಗ ಆನಿಯನ್ ಎಲ್ಲ ಒಳ್ಳೆ ಫ್ರೈ ಆದರೆ ಉಂಟಲ್ಲ ಚೆನ್ನಾಗಿ ಬರ್ತದೆ. ಆನಿಯನ್ ಈಗ ಫ್ರೈ ಆಗಿದೆ. ಅರ್ಧ ಟೀ ಸ್ಪೂನ್ ಅರಿಶಿನ ಅರಿಶಿನ ಹುಡಿ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ.
Ginger garlic paste ಒಂದು table spoon. Ginger garlic paste ಹಾಕಿಬಿಟ್ಟು ಹಸಿ ವಾಸನೆ ಎಲ್ಲ ಕಂಪ್ಲೀಟಾಗಿ ಹೋಗಬೇಕು, ಅಷ್ಟು ಹೊತ್ತು ನಾವು ಫ್ರೈ ಮಾಡಬೇಕು. ಪ್ರೆಷರ್ ಕುಕ್ಕರಲ್ಲಿ ಕೂಡ ನಿಮಗೆ ಮಾಡ್ಬೋದು ಈ ಕರಿ. ಎರಡು ಟೊಮೆಟೊ, ದೊಡ್ಡ ಟೊಮೆಟೊ ನಾನಿಲ್ಲಿ ಯೂಸ್ ಮಾಡಿದ್ದು, ಸಣ್ಣದಾದರೆ ಒಂದು ಮೂರೆಲ್ಲ ಹಾಕಬೇಕು. ಟೊಮೆಟೊ ಸಾಫ್ಟ್ ಆಗಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ನಾನೀಗ ಉಪ್ಪು ಸೇರಿಸ್ತಾ ಇದ್ದೇನೆ. ಉಪ್ಪು ಹಾಕಿಬಿಟ್ಟು ಈ ಟೊಮೆಟೊ ಆನಿಯನ್ನನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಆನಿಯನ್ ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ನಾನು ಚಿಕನ್ ಸೇರಿಸ್ತಾ ಇದ್ದೇನೆ. ಚಿಕನ್ ನಿಮಗೆ ಸ್ಮಾಲ್ ಪೀಸಾಗಿ ಕೂಡ ತೆಗಿಬೋದು, ದೊಡ್ಡ ಪೀಸಾಗಿ ಕೂಡ ತೆಗಿಬೋದು. ಈ ಸಾರೆಲ್ಲ ಮಾಡುವಾಗ ತುಂಬ ದೊಡ್ಡದಾಗಿ ಕಟ್ ಮಾಡಬೇಡಿ ಚಿಕನನ್ನು, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕಿದರೆ ಬೇಯಲಿಕ್ಕೂ ಈಸಿ ಆಗ್ತದೆ, ಒಳ್ಳೆ ಸಾಫ್ಟಾಗಿ ಕೂಡ ಬರ್ತದೆ ಚಿಕನ್. ಚಿಕನ್ ಹಾಕಿಬಿಟ್ಟು ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆಯೇ ಬಿಡಬೇಕು. ಈಗ ಐದು ನಿಮಿಷ ಆಗುವಾಗ ಚಿಕನ್ನೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿರ್ತದೆ. ಈ ಟೈಮಲ್ಲಿ ಒಂದು ಗ್ಲಾಸ್ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮುಚ್ಚಳ ಹಾಕಿಬಿಟ್ಟುಂಟಲ್ಲ ಟ್ವೆಂಟಿ ಮಿನಿಟ್ಸ್ ಈ ಚಿಕನನ್ನು ನಾವು ಬೇಯಲಿಕ್ಕೆ ಬಿಡಬೇಕು. ಫ್ಲೇಮ್ ಮಾತ್ರ ಮೀಡಿಯಮಲ್ಲಿರಲಿ. ಈಗ ನಾವು ಗ್ರೇವಿಗೆ ಸ್ವಲ್ಪ ಆಯಿಲ್ ಹಾಕಿ, ಎಷ್ಟು ಖಾರ ಬೇಕು ಅಷ್ಟು ಗ್ರೀನ್ ಚಿಲ್ಲಿ, ಒಂದು ಆನಿಯನ್, ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದು ಟೇಬಲ್ ಸ್ಪೂನ್ ಬಡಸೊಪ್ಪು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ಮೆಲ್ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಬೇಕು. ಅರ್ಧ ತೆಂಗಿನ ತುರಿ, ಅರ್ಧ ಚಿಪ್ ತೆಂಗಿನ ತುರಿಯನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಕೂಡ ಸ್ವಲ್ಪ ನೀರು ನೀರು ಥರ ಉಂಟಲ್ಲ, ಅದು ಡ್ರೈ ಆಗಬೇಕು, ಅಷ್ಟು ಹೊತ್ತು ನಾವು ಫ್ರೈ ಮಾಡಬೇಕು. ಸ್ಮೆಲ್ ಕಲರೆಲ್ಲ ಸ್ವಲ್ಪ ಲೈಟಾಗಿ ಚೇಂಜ್ ಆಗಬೇಕು. ಈಗ ತೆಂಗಿನ ತುರಿ ಕೂಡ ಒಳ್ಳೆ ಫ್ರೈ ಆಗಿ ಘಮ ಘಮ ಬರ್ತಾ ಉಂಟು. ಈ ಟೈಮಲ್ಲಿ ಏನು ಮಾಡಬೇಕು, ಇದನ್ನು ನಾವು ಗ್ರೈಂಡರ್ಗೆ ಹಾಕಿ ಸಣ್ಣದಾಗಿ ರುಬ್ಬಬೇಕು. ಆಮೇಲೆ ರುಬ್ಬಿದ ಮಿಶ್ರಣವನ್ನುಂಟಲ್ಲ ಈ ಚಿಕನ್ ಬೆಂದ ಮೇಲೆ ಇದಕ್ಕೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ. ತುಂಬ ತಿಕ್ನೆಸ್ ಥರ ಆದರೆ ಸ್ವಲ್ಪ ನೀರು ಸೇರಿಸ್ಬೋದು ಎಕ್ಸ್ಟ್ರಾ. ಮತ್ತು ಪತ್ತಿರಿಗೆ ಮತ್ತು ಎಂತ ಈ ಪಿಂಡಿ ಸೇಮೆ ಎಲ್ಲ ಮಾಡ್ತಾರಲ್ಲ, ಅದೇ ಅದು ಅದಕ್ಕೆಲ್ಲ ನೀವು ಈ ಸಾರನ್ನು ಯೂಸ್ ಮಾಡೋದಾದರೆ ಸ್ವಲ್ಪ ತಿಕ್ನೆಸ್ಸಲ್ಲೇ ಇರಲಿ, ಚೆನ್ನಾಗಿ ಬರ್ತದೆ. ನೀರು ನೀರು ಥರ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಗೀ ರೈಸಿಗೂ ಕೂಡ ಈ ಕರಿ ನಿಮಗೆ ಪ್ರಿಪೇರ್ ಮಾಡ್ಬೋದು. ಎಕ್ಸ್ಟ್ರಾ ಉಪ್ಪು ಸೇರಿಸ್ಬಿಟ್ಟು ಕಲಿಸ್ತಾ ಇದ್ದೇನೆ. ಇದು ಈಗ ಐದು ನಿಮಿಷ ಇದನ್ನು ಒಳ್ಳೆ ಬಾಯ್ಲ್ ಆಗಲಿಕ್ಕೆ ಬಿಡಬೇಕು. ಇದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಎಕ್ಸ್ಟ್ರಾ ಹಾಕಬೇಕಂತ ಏನೂ ಇಲ್ಲ, ಎಷ್ಟು ಹಾಕಿದರೆ ಸಾಕು. ಈಗ ಈ ಕರಿ ಇಲ್ಲಿ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್.